ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನನ್ನ ಮೋಟಿವೇಶನ್ ಅಂತ ಏನಂದರೆ, ನಮ್ಮ ಜೀವನ ಒಂದು ಪುಸ್ತಕ ಥರ, ಎಷ್ಟು ಓದಿದ್ರೂ ಖಂಡಿತ ನಿಲ್ಲಲ್ಲ. ಹೌದು, ನಮ್ಮ ಜೀವನ ಪುಸ್ತಕ ಥರ, ಒಂಥರ ಬಿಳಿ ಹಾಳೆ ಇದ್ದಂಗೆ ನಮ್ಮ ಜೀವನ. ಆ ಹಾಳೆ ಮೇಲೆ ನಾವು ಏನಾದರೂ ಬರಿಬೋದು, ಕಂಪ್ ಕಪ್ಪಿಂಕಲ್ಲಾರು ಬರಿಬೋದು, ಕೆಂಪಿಂಕಲ್ಲಾರು ಬರಿಬೋದು, ಬ್ಲೂ ಇಂಕಲ್ಲಾರು ಬರಿಬೋದು. ಯಾವ ಇಂಕಲ್ಲಿ ಬರೆದ್ರೂ ಹಾಳೆ ಮೇಲೆ ಒಂದು ಚಿಕ್ಕ ಹೆಸ್ರು ಚಿಕ್ಕಿ ಇದ್ದಂಗೆ. ಹಾಗೆ ನಮ್ಮ ಜೀವನ ಎಷ್ಟು ಕಲ್ತಷ್ಟು ಕಲಿಸ್ತಾ ಕಲಿಸ್ತಾ ಹೋಗ್ತಾನೆ ಇರುತ್ತೆ. ನಮ್ಮ ಈ ಜೀವನದಲ್ಲಿ ನಾವು ಒಳ್ಳೆಯದು ಕಲಿತೀವಿ, ಕೆಟ್ಟದು ಕಲಿತೀವಿ, ಏನು ಕಲಿಬಾರ್ದೆಲ್ಲ ಕಲಿತೀವಿ. ಆದರೆ ನಾವು ಏನು ತಗೋಬೇಕು ಅಂದರೆ, ಈಗ ಪುಸ್ತಕ ಇವತ್ತು ಒಂದು ಸಬ್ಜೆಕ್ಟ್ ಕ ಮುಗೀತು ಅಂದರೆ ನಾಳೆ ಒಂದು ಸಬ್ಜೆಕ್ಟ್, ಹಾಗೆ ನಮ್ಮ ಜೀವನದಲ್ಲತ್ತೆ. ಇವತ್ತೊಂದು ಸಬ್ಜೆಕ್ಟ್ ಮುಗೀತು, ಇವತ್ತೊಂದು ಜೀವನ ಇವತ್ತೊಂದು ನಿಮಗೆ ಮುಗೀತು ಅಂದರೆ ನಾಳೆ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿರುತ್ತೆ. ನಾಳೆ ಒಂದು ಮುಗೀತು ಅಂತ ಅಂದ ತಕ್ಷಣ ನಾಡಿದ್ದು ಇನ್ನೊಂದು ಸ್ಟಾರ್ಟ್ ಆಗಿರುತ್ತೆ. ಹಾಗೆ ನಮ್ಮ ಜೀವನ ಮತ್ತು ಬಂದವರೆಲ್ಲ ನಮ್ಮ ಜೀವನದಲ್ಲೇ ಒಂದೊಂದು ಪಾಠಗಳನ್ನ ಹೇಳ್ಕೊಟ್ಟು ಹೋಗ್ತಾ ಇರ್ತಾರೆ. ನಾವು ಕಲಿದಿರೋ ಪಾಠಗಳನ್ನ, ನಾವು ಬುಕ್ಕಲ್ಲಿ ಕಲಿದಿರೋ ಪಾಠಗಳನ್ನ ನಾವು ಜೀವನದಲ್ಲಿ ತುಂಬಾ ಕಲಿಬೇಕಾಗುತ್ತೆ ಪಾಠಗಳು. ಆ ಥರ ಪಾಠಗಳನ್ನ ನಮಗೆ ನಮಗೆ ನಮ್ಮ ಜೊತೆ ಬಂದವರೇ ಆಗಲಿ, ನಮ್ಮ ಜೊತೆ ಇದ್ದವರೇ ಆಗಲಿ ಕಲಿಸ್ತಾರೆ. ಯಾಕಂದರೆ ನಾವು ಹುಟ್ಟಿದಾಗ ಒಂದು ಪಾಠ ಕಲಿತೀವಿ, ನಮಗೆ ಹುಟ್ಟಿದಾಗ ನಮ್ಮ ತಂದೆ ತಾಯಿ ಒಂದು ಪಾಠ ಕಲಿಸಿರ್ತಾರೆ. ಅದಾದ ತಕ್ಷಣ ನಾವು ಬೆಳೀತಾ ಬೆಳೀತಾ ಸ್ಕೂಲಿಗೆ ಸೇರಿಸ್ತೀವಿ, ಅಲ್ಲೊಂದು ಪಾಠ ಕಲಿತೀವಿ. ಅದಾದಮೇಲೆ ಸ್ನೇಹಿತರ ಜೊತೆ ಸೇರ್ತೀವಿ, ಅಲ್ಲೊಂದು ಪಾಠ ಕಲಿತೀವಿ. ಅದು ನೆಕ್ಸ್ಟ್ ಹೋಗ್ತೀವಿ, ಮದುವೆ ಆಗ್ತೀವಿ, ಅಲ್ಲೊಂದು ಪಾಠ ಕಲಿತೀವಿ. ಅದಾದಮೇಲೆ ಮಕ್ಕಳು, ಮಕ್ಕಳಿಂದ ಒಂದು ಪಾಠ ಕಲಿತೀವಿ. ಅಲ್ಲಿಂದ ನಮ್ಮ ಜೀವನಗಳು ಪಾಠಗಳನ್ನ ಕಲಿಸ್ಕೊಂಡು ಹೋಗ್ತಾನೆ ಇರ್ತೇವೆ ಹೊರತು ಅಂತ್ಯ ಅನ್ನೋದು ನಮ್ಮ ಜೀವನದಲ್ಲಿ ಇರಲ್ಲ. ಯಾಕಂದರೆ ನಾವು ಪುಸ್ತಕ ಎಷ್ಟು ಓದ್ತಾ ಇದ್ರೂ ಓದು ಅನ್ನಿಸ್ತದೋ ಹಾಗೆ ನಮ್ಮ ಜೀವನನೂ ಅಷ್ಟೇ ಓದ್ತಾ ಇರ್ತೀವಿ, ಜಾ ಓಡೋ ಬಂಡಿ ಇದ್ದಂಗೆ. ಹಾಗೆ ನಮ್ಮ ಬಂಡಿ ಓಡ್ತಾ ಇರೋವರೆಗೂ ನಾವು ಓಡ್ತಾನೆ ಇರ್ತೀವಿ. ಅಲ್ಲಿ ಸ್ಟಾಪ್ ಅನ್ನೋದು ಯಾವುದಿಲ್ಲ. ನಮ್ಮ ಪುಲಿಸ್ ಸ್ಟಾಪ್ ಯಾವಾಗ ಬರುತ್ತೆ ಅಂದರೆ ಭಗವಂತ ಕರೆದಾಗ ಮಾತ್ರ ನಮಗೆ ಇಲ್ಲಿ ಓದೋ ಅಧ್ಯಾಯ ಮುಗೀತು ಅಂತ. ಅಂದರೆ ನಮ್ಮ ಪುಸ್ತಕದಲ್ಲಿ ಎಂಡ್ ಯಾವಾಗ ಅಂದರೆ ನಮ್ಮ ಒಂದು ಆತ್ಮ ಮೇಲಕ್ಕೆ ಹೋಗ್ತೀವಲ್ಲ ನಾವು, ಆವತ್ತೇ ನಮ್ಮ ಒಂದು ಜೀವನದ ಅಧ್ಯಾಯ ಮುಗೀತು ಅಂತ ಅರ್ಥ. ಅಲ್ಲಿವರೆಗೂ ನಾವು ಜೀವನದಲ್ಲಿ ಓದ್ತಾನೇ ಇರಬೇಕು. ಯಾಕಂದರೆ ಪುಸ್ತಕದಲ್ಲಿ ಒಂದೊಂದು ಪಾಠಗಳು ಕಲಿತ್ರೆ ನಾವು ಜೀವನದಲ್ಲಿ ತುಂಬಾ ಪಾಠಗಳನ್ನ ಕಲಿಯಬೇಕು. ಯಾಕಂದರೆ ಒಬ್ಬೊಬ್ಬ ವ್ಯಕ್ತಿನೂ ಒಂದೊಂದು ಥರ ಪಾಠಗಳನ್ನ ಕಲಿಸ್ತಾ ಇರ್ತಾರೆ. ಯಾಕಂದರೆ ಪಾಠ ಅನ್ನೋದು ಕಲಿಯೋದು ಯಾವ ಥರ ಇರುತ್ತೆ ಅಂದರೆ ಚೌಟಿ ತಗೊಂಡು ನೋಡ್ದಂಗಿರುತ್ತೆ, ಆ ಥರ ಪಾಠಗಳನ್ನ ಕಲಿಸ್ತಾರೆ. ಕೆಲವ್ರು ಬಂದರೆ ಒಂದು ಖುಷಿ ಪಾಠ ಕಲಿಸ್ತಾರೆ, ಇನ್ನು ಕೆಲವರು ನೋವಿನ ಪಾಠ ಕಲಿಸ್ತಾರೆ. ಆ ಒಂದೊಂದು ಪಾಠ ನಮ್ಮ ಜೀವನದಲ್ಲಿ ತುಂಬಾ ಅತಿ ಅಮೂಲ್ಯವಾದದ್ದು. ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ತಕ್ಕಡಿ ಹಾಕಿ ತೂಕ್ದಂಗಿರುತ್ತೆ ಆ ಥರ. ಯಾಕಂದರೆ ಯಾರು ಯಾವ್ಯಾವ ಥರ ನಮ್ಮ ಜೀವನದಲ್ಲಿ ಪಾಠ ಕಲಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಈಗಿನ ಪ್ರಪಂಚ ಆ ಥರ ಇದೆ, ಬಂದವರೆಲ್ಲ ಪಾಠ ಕಲಿಸೋದೆ. ಆದರೆ ಅವರೆಲ್ಲ ನಮಗೆ ಪಾಠ ಇಲ್ಲಿ ಕಲಿಸ್ತಾ ಇದ್ರೆ ಮೇಲಿರೋನೊಬ್ಬ ಅವ್ರಿಗೆ ಪಾಠ ಕಲಿಸ್ತಾ ಇರ್ತಾನೆ. ಯಾಕಂದರೆ ಬಂದವರೆಲ್ಲ ನಮಗೆ ಪಾಠ ಕಲಿಸ್ತಾರೆ, ಭಗವಂತ ಅವ್ರಿಗೆ ಪಾಠ ಕಲಿಸ್ತಾನೆ. ಯಾಕಂದರೆ ಇದು ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಅನ್ನಂಗೆ ನಾವು ಏನು ಮಾಡಿರ್ತೀವೋ, ಕರ್ಮ ಆಗಲಿ ಒಳ್ಳೇದಾಗಲಿ, ನಾವು ಏನೇ ಮಾಡಿರ್ತೀವೋ ಅದು ಇಲ್ಲಿಗೆ ಮೀಸಲಾಗಿಬೇಕೇ ಹೊರತು ನೆಕ್ಸ್ಟ್ ಅದು ಹೋಗಲ್ಲ. ಅವಾಗೆಲ್ಲ ಏನಿದೆ ಅಂದರೆ ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅಂತ ಅಂದ್ಕೊಂಡಿತ್ತು. ಈಗ ಹಾಗೇನಿಲ್ಲ, ಇಲ್ಲಿ ನಾವು ಮಾಡಿದ್ದು ನಮಗೇನೆ, ಅದನ್ನು ನಮಗೆ ಇಲ್ಲೇ ನಾವೇ ಇಲ್ಲೇ ತೀರಿಸಿ ನಾವು ಹೋಗ್ಬೇಕು. ಯಾಕಂದರೆ ನಾವು ಕಲ್ತಿದ್ದ ಪಾಠನ ನಮಗೆ ನಾವೇ ಕಲ್ ಮಾ ಅದನ್ನ ಅನುಭವಿಸಿ ಹೋಗ್ಬೇಕು ಹೊರತು ಬೇರೆಯವ್ರಿಗೆ ಆ ಪಾಠನ ಕಲಿಯೋಕ್ಕಾಗಲ್ಲ. ಈಗ ಬಂದವರೆಲ್ಲ ಯಾವ್ಯಾವ ಥರ ಪಾಠ ಕಲಿಸ್ತಾರೆ ಅಂದರೆ ಜೀವನದಲ್ಲಿ ಅದನ್ನು ಊ ನಾವು ನೆನಪಿಸ್ಕೊಳ್ಳೋಕ್ಕೂ ಆಗಲ್ಲ, ಊಹೆ ಮಾಡೋಕ್ಕೂ ಆಗಲ್ಲ. ಆ ಥರ ಪಾಠಗಳನ್ನ ನಮಗೆ ಕಲಿಸ್ತಾರೆ. ಜೀವನದಲ್ಲಿ ನಮ್ಮನ್ನು ನಾವೇ ಕಳ್ಕೊಬಿಡ್ಬೇಕು, ಆ ಥರ ಪಾಠಗಳನ್ನ ತುಂಬ ಜನ ಕಲಿಸ್ತಾರೆ. ನಾನು ಸುಮಾರು ಪಾಠಗಳನ್ನ ಕಲ್ತಿದ್ದೀನಿ. ಯಾರು ಹೆಂಗೆ ಏನು ಎಂತ ಎಲ್ಲ ಪಾಠಗಳನ್ನು ಜೀವನದಲ್ಲಿ ತುಂಬಾ ಕಲ್ತ್ಬಿಟ್ಟೆ. ಕಲ್ತಿರೋದಕ್ಕೂ ಇನ್ನೂ ಕಲಿತಾನೇ ಇದ್ದೀನಿ. ಅದು ಪಾಠ ಅನ್ನೋದು ಮುಗಿದೇ ಇರೋಂಥ ಅಧ್ಯಾಯ. ಏಕೆಂದರೆ ಇವತ್ತು ಒಂಥರ ಚಾಪ್ಟ್ರ್ ಮುಗಿದ್ರೆ ನಾಳೆಗೆ ಇನ್ನೊಂದು ಥರ ಚಾಪ್ಟ್ರ್ ಸ್ಟಾರ್ಟ್ ಆಗುತ್ತೆ. ಆಗ ನಾವು ಮೋಸ ಹೋಗೋದೆ, ಬರೀ ನಾವು ಓದ್ಕೊಂಡು ಓದ್ಕೊಂಡು ಮೋಸ ಹೋಗೋದು, ಇದೇ ನಮ್ಮ ಜೀವನ ಆಗೋಗುತ್ತೆ. ಫ್ರೆಂಡ್ಸ್, ಹಂಗೆ ನಾವು ಯಾವುದೇ ಆದಷ್ಟು ಒಂದು ಒಳ್ಳೇದು ಮಾಡಬೇಕಾ, ನಾಲ್ಕು ಜನ ಮೆಚ್ಚೋಂಗೆ ಮಾಡಬೇಕು, ಒಂದು ನಾವು ಏನಾದ್ರು ಒಂದು ಒಳ್ಳೇದು ಬಯಸ್ಬೇಕಾ, ದೇವ್ರ ಮೆಚ್ಚಂಗೆ ಒಂದು ಒಳ್ಳೇದು ಬಯಸ್ಬೇಕು. ಇದು ನಮ್ಮ ಜೀವನದ ಅಧ್ಯಾಯ. ನಾವು ಇದನ್ನು ಮೇನ್ ಕಲ್ತ್ಕೊಬೇಕು. ನಾವು ಎಲ್ಲರಿಗೂ ಕೆಟ್ಟದ್ದು ಮಾಡ್ತೀವಿ, ದ್ವೇಷ ಅನ್ನೋದು ಬೆಳೆಸ್ಕೊತೀವಿ, ಮತ್ತು ನಮ್ಮ ಜೀವನದಲ್ಲಿ ಏನು ಅಳವಡಿಸ್ಕೊಳಕ್ಕಾಗಲ್ಲ ಅದನ್ನೆಲ್ಲ ಅಳಸ್ಕೊ ಅಳವಡಿಸ್ಕೊಂಡ್ಬಿಡ್ತೀವಿ. ಆದರೆ ಅಂತ್ಯ ಅನ್ನೋದು ಎಲ್ಲೋಗಿ ಮುಟ್ಟುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಜೀವನದಲ್ಲಿ ಇರೋಷ್ಟು ದಿನ ಖುಷಿ ಖುಷಿಯಾಗಿರಬೇಕು. ಇವತ್ತಿದ್ದು ನಾವು ನಾಳೆ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಈ ಕ್ಷಣ ಇದ್ದು ಇನ್ನೊಂದು ಐದು ಐದು ನಿಮಿಷ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ರಾತ್ರಿ ಮಲಗಿದ್ದು ಬೆಳಿಗ್ಗೆ ಏಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಈ ಥರ ಜೀವನ ನಮ್ಮದಿರೋದು. ಅದರಲ್ಲಿ ಪಾಠ ಕಲಿಸೋರು ಬಂದರೆ ನೀವು ತಿರುಗಿಸಿ ಪಾಠ ಕಲಿಸೋದನ್ನ ಕಲೀರಿ. ಯಾಕಂದರೆ ನಾವು ಕಲಿಸ್ಕೋತೀವಿ ಅಂತ ಗೊತ್ತಾದ ತಕ್ಷಣ ಅವ್ರು ನಮಗೆ ಕಲ್ಸೋಕೆ ಸ್ಟಾರ್ಟ್ ಆಗ್ತಾರೆ. ಹಾಗೆ ನಮ್ಮ ಜೀವನದ ಪಾಠಗಳು ಹೇಗಿರಬೇಕು ಅಂದರೆ, ನಮ್ಮನ್ನು ನಾವು ಓದಿ ಅರ್ಥ ಮಾಡ್ಕೊಳ್ಳೋಷ್ಟು ಇದ್ರೇ ಸಾಕೇ ಹೊರತು ಬೇರೆ ಬೇರೆಯವ್ರಿಗೆಲ್ಲ ಪಾಠ ಹೇಳ್ಕೊಳ್ಳೋಷ್ಟು ದೊಡ್ಡ ವ್ಯಕ್ತಿಗಳು ನಾವು ಆಗಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಜೀವನದ ಪಾಠಗಳು ಕಲ್ತ್ಕೊಂಡ್ರೆ ಸಾಕು, ಇನ್ನೇನು ಓದು ಬರಹನೇ ಕಲಿಬೇಕು ಅನ್ನೋದೇನಿಲ್ಲ. ಓದು ಬರಹ ಕಲಿಯೋದ್ಕಿಂತನೂ ಹೆಚ್ಚಾಗಿ ನಮ್ಮ ಜೀವನದಲ್ಲಿ ಬಂದು ಹೋದವರೇ ನಮಗೆ ಕಲಿಸಿರ್ತಾರೆ ಪಾಠಗಳನ್ನ. ಫ್ರೆಂಡ್ಸ್, ನನ್ನ ಈ ಒಂದು ಮೋಟಿವೇಶನ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನೇ ಮಾತಿಂದ ಒಂದು ಸಣ್ಣ ತಪ್ಪುಗಳಿದ್ರೂ ಕ್ಷಮೆ ಯಾಚಿಸ್ತೀನಿ ಮಾತ್ರ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.